Hi.
Hello guys, welcome to ExploreMaansu channel.
Hi.
ಹೋಗ್ತಾ ಇದೀವಿ ಅಂತ ಯೋಚನೆ ಮಾಡ್ತಿದ್ರೆ, ಇವತ್ತು ನಮ್ಮ ಡ್ಯಾಡಿ ಅವ್ರ ಫ್ರೆಂಡ್ ಅವ್ರ ಮಗಳು ಬರ್ಡೇ ಇದೆ. So we are going to celebrate her birthday. ಈ ವ್ಲಾಗಲ್ಲಿ ಏನೇನು ಮಾಡ್ತೀವಿ, ಯಾವ ಥರ ಎಂಜಾಯ್ ಮಾಡ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ. So let's go. Hi ಹೇಳು ತನ್ಮಯ, ಸೇ ಹಾಯ್. ಹಾಯ್. ಬಂದಿದ ತಕ್ಷಣ ಎಲ್ಲ ಕಿಡ್ಡೂಸ್ ನನ್ನ ಪ್ಲೇಯಿಂಗ್ ಏರಿಯಾ ಕರ್ಕೊಂಡ್ ಬಂದಿದ್ದಾರೆ. ಬನ್ನಿ ಬನ್ನಿ ಹೋಗೋಣ.
ಅವರೆಲ್ಲೋದ್ರು?
ಅಲ್ಲಿ ಹೋಗಿದ್ದಾರೆ.
ಒಬ್ಬ ಡ್ರೆಸ್ ಹಾಕೊಂಡು ನೈಟ್ ಪಾರ್ಟಿಗೆ ಡ್ರೆಸ್ ಹಾಕೊಂಡು ಅದೇ ಥರ ತಂದಿದ್ದೀವಿ. ಹೇಳಿದ್ದೀನಿ ನಿನ್ನ ಬರ್ತಡೆಗೆ ಅಂತ, ಅದಕ್ಕೆ ಬರಕ್ಕೆ ಲೇಟ್ ಆಯಿತು. ಇಲ್ಲ, ನಿಜವಾಗ್ಲೂ ತಂದಿದ್ದೆ, ನಿಜವಾಗ್ಲೂ ತಂದಿದ್ದೆ. ಒಂದೇ ಇರೋದು, ಒಂದೇನಾ? ಅದು ಬೇರೆ ಚಿಕ್ಕದು.
ಏನಿದು? ವಾವ್, ನಮ್ ಸ್ವೀಟುನಲ್ಲಿ ಕಟ್ಬಿಡ್ಬೇಕು ಯುಕ್ತ, ಸ್ವೀಟನ್ ಕಟ್ಬಿಡ್ಬೇಕು ಅಲ್ಲಿಗೆ. ಸ್ವೀಟನ್ ಕಟ್ಬಿಟ್ರೆ ಅದು ಬರೀ ಅಲ್ಲಿ ದಾರ ಇರುತ್ತೆ, ಸ್ವೀಟು ಇರಲ್ಲ. ಸ್ವೀಟು ಮೇಲೆ ಹಾರ್ತಾ ಇರ್ತಾಳೆ. Our favourite part of the resort, swimming pool. ಥರ ನೇಮ್ ಹಾಕಿರ್ತಾರೆ ಟೆಂಟ್ ಪಕ್ಕ. ಸೊ ಅದರಿಂದ you can identify ಯಾವ ಟೆಂಟ್ ನಿಮ್ಮದು ಅಂತ. ಟೈಮ್ ಬಂದು ಆಲ್ರೆಡಿ 5:30 ಆಗಿದೆ. ಸೊ ನಾವು ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದಿದ್ದೀವಿ. ಸ್ನ್ಯಾಕ್ಸ್ ತಿಂದು ಆಮೇಲೆ ಏನು ಆ್ಯಕ್ಟಿವಿಟಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಫಸ್ಟ್ ಸ್ನ್ಯಾಕ್ಸ್ ತಿನ್ನೋಣ.
Sleep Jim like and I crazy. Oh, you are so mad.
So guys, swimming pool ಇಳಿದು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಲೈವ್ಗೆ ಹೋಗಿ ಆ್ಯಂಡ್ ತಿರ್ಗಾ ರೆಡಿ ಆಗಿಬಿಟ್ಟು ಡಿನ್ನರಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಅಲ್ಲಿ DJ play ಆಗ್ತಾಯಿದೆ, ಸ್ವಲ್ಪ ಹೊತ್ತು ಅಲ್ಲಿ ಎಂಜಾಯ್ ಮಾಡಿ ಡಿನ್ನರ್ ತಿನ್ನೋಣ ಬನ್ನಿ.
ಸೊ ಗೈಸ್, ಊಟ ಮುಗಿಸಿದ್ವಿ. ಎಲ್ಲ ಕುತ್ಕೊಂಡು ಊಟ ಆದಮೇಲೆ ಇವಾಗ ಸ್ವಲ್ಪ ಹೊತ್ತಿನ DJ play ಆಗ್ತಾನೆ ಇದೆ. DJ ಮುಗಿಸ್ಕೊಂಡು ರೂಮ್ಗೆ ಹೋಗಿ ಪಚ್ಕೋಬೇಕು. ನನಗೆ ಕ್ಯಾಂಟೀನ್ ಏರಿಯಾಲಿರೋ ಪೇಂಟಿಂಗ್ ಇಷ್ಟ ಆಯಿತು. Good morning guys. Night dinner ಮುಗಿಸಿ ಆಮೇಲೆ ಟೆಂಟಿಗೆ ಹೋಗಿ ಮಲಗಿದ್ವಿ. Sorry, video start, I mean video ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು we are going to playing area. Rope activity ಎಲ್ಲ ಇದೆ. ರೋಪ್ ಆ್ಯಕ್ಟಿವಿಟಿಗೆ ಹೋಗಿ and then will again come to pool. So yeah, ಹಿಂಗಿದೆ ಪ್ಲೇಯಿಂಗ್ ಏರಿಯಾ ಅಲ್ಲಿ.
ರಾಕೆಟ್ ಎಜೆಕ್ಟ್.
ಇಲ್ಲಿ 360 ಡಿಗ್ರಿ ಸೈಕಲ್ ಇದೆ. ಆ್ಯಂಡ್ ಇವಾಗ ನೋಡ್ಬೇಕು ಏನೇನು ಆಡಬೇಕು ಅಂತ.
ಅಲ್ಲಿ ಜಾರ್ವಿಂಗ್ ಇರುತ್ತೆ ಅಲ್ಲಿ ಶೇಣ.
ಬನ್ನಿ ಒಂದೊಂದು. ಇಲ್ಲಿ indoor games, archery, cricket, sorry carrom.
archery,
ಲೇಖನ್ ಆಮೇಲೆ ಮಮತಾ ಅವ್ರು ಚಿಕ್ಕವ್ರನ್ನ ಒಂದ್ಸರಿ ಬಿಡ್ತಾರೆ, ಈಗ ಬೇಡ.
ಮೋಸ್ಟ್ಲಿ ನಿಮಗೆ ಬಿಡಲ್ಲ, ಅವರು ಬಿಡ್ತಾರೆ.
ಅದೇ ಮಕ್ಕಳಿಗೆ.
ಅದೇ ಅದೇ. ಹೋದ್ರಾ? ಆನ್ ಮಾಡು ಚೈನಾ. ಸ್ಪೀಡ್ ಸ್ಪೀಡ್ ಈ ಕಡೆ ಈ ಕಡೆ. ಅಡ್ವೆಂಚರಸ್ ಗೇಮ್ ತೋರಿಸ್ತಾ ಇದ್ದೇನೆ ಗೈಸ್. ರಾಕೆಟ್ ಎಜೆಕ್ಟರ್ ಅಂತ ಅಂದ್ಬಿಟ್ಟು ಹೆಂಗಿರುತ್ತೆ ಅಂತಂದರೆ ಹಂಗೆ ಏನು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಫುಲ್ಲು ಫಸ್ಟು ಬೆಲ್ಟೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾರೆ, ಆ ಥರ ಫುಲ್ಲು ಸೇಫ್ಟಿ ಆಗಿರೋದು ಅಂತ ಅಂದ್ಬಿಟ್ಟು.
ಸಾಸೆ
ಅಲ್ಲಿ ನೋಡಿ, ಅಷ್ಟು ಮೇಲೆ ಹೋಗಿ ಅದು ಎಸ್ ಅಷ್ಟೇ, ಹಂಗೆ ಬರ್ತಾ ಬರ್ತಾ ಅದೇ ಸ್ಲೋ ಡೌನ್.
ಏ ನೋಡ್ದ ಪಲ್ಟಿ ಹೊಡಿಯಕ್ಕೆ ಎಷ್ಟು ಜನ ಕಾಸು ಕೊಡ್ತಾ ಇದೆ.
ನೋಡಿ ಹೋಗ್ತಿದ್ದಾರೆ, ಕಾಣಿಸ್ತಿದ್ಯಾ? ನೋಡಿ ಎಷ್ಟು ದೂರ ಇದೆ ಅಂತಂದರೆ ತುಂಬ ದೂರ ಇದೆ. ಒಂದು ಹಾಂ, ಆ ಕಡೆಯಿಂದ ಕರ್ಕೊಂಬರೋಕ್ಕಾಗಲ್ವಲ್ಲ, ತುಂಬ ದೂರ ಇದೆ ಅದು.
ಹಿಂಗ್ ಹೋಗಿ ವಾಪಸ್ ಬರುತ್ತಾ ಅದು?
Karnataka longest zip line.
ಓ, ಈ ಒಬ್ರು ಹಿಂಗ್ ಹೋದ್ರೆ ಇನ್ನೊಬ್ರದ್ದು ಹಂಗೆ ರಿಟರ್ನ್ ಆಗುತ್ತಾ?
ಹಾಂ, ಹಂಗೆ ರಿಟರ್ನ್ ಕರ್ಕೊಂಬರ್ತಾವ್ರು ಇಲ್ಲಿ. ಅದೇ ಹೇಳಿದ್ದು, ನಂಗೆ ಗೊತ್ತಾಗಿದ್ದು.
ಗೈಸ್, ಹೆವಿ ಬಿಸಿಲಿದೆ ಗೈಸ್, ಸುಸ್ತಾಗ್ತಾ ಇದೆ. ಬಟ್ ಅಂದರೂ ಆಡಬೇಕು. ಆಡೋದ್ರ ಮುಂದೆ ಬಿಸಿಲೆಲ್ಲ ಮ್ಯಾಟ್ರೇ ಆಗಲ್ಲ.
ಅವಳು ಬರೋ
ಹೆವಿ ಬಿಸಿಲಿದೆ ಮಾತ್ರ.
ಇವಾಗ ಹಾರ್ಸ್ ರೈಡ್ಗೆ ಹೋಗ್ತಾ ಇದ್ದೀವಿ. ಹಾರ್ಸ್ ರೈಡ್ ಮುಗಿಸ್ಕೊಂಡು ಜಿಪ್ ಲೈನ್ಗೆ ಹೋಗ್ತೀವಿ. ಬನ್ನಿ ಹೋಗೋಣ.
ಅಲ್ಲಿ ಕಾಲದ ಒಳಗಡೆ.
ಓಕೆ,
ಆಗಲ್ವಾ?
ನಕ್ಕಂದು ನಕ್ಕಂದು. ಏ ಶೇನಾ, ಮಾತಾಡು. ಎಲ್ಲಿದೆ ಇದು? ತಗೋ, ಮಾತಾಡ್ಕೊಂಡು ಹೋಗು ಹಂಗೆ. ಇಲ್ಲಿ ತಿರ್ಗೋ ತಿರ್ಗೋ.
ಹಾರ್ಸ್ ರೈಡ್ ಮುಗಿಸ್ಕೊಂಡ್ ಬಂದ್ವಿ ಗೈಸ್. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ. ಸ್ವಲ್ಪ ಸ್ವಲ್ಪ ಭಯ ಆಗುತ್ತೆ ಹೋಗ್ತಾ ಹೋಗ್ತಾ, ಅದು ಟೊಯಿಂಕ್ ಟೊಯಿಂಕ್ ಅಂತ ಅಲ್ಲಾಡ್ತಾ ಇರ್ಬೇಕಾದ್ರೆ. ಇಳಿಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ. ಇನ್ನು ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿತ್ತು. ಇವಾಗ ಫಿಶ್ ಸ್ಪಾ ಮಾಡಿಸ್ತಾರೆ.
ನಾನು ಹಾಕಿಸ್ಕೊಳ್ಳ?
ಮಾಡಿಸ್ಕೊಂಡು ಆಮೇಲೆ ಬರ್ತೀನಿ. ಬಾಯ್.
ಇದು ಇದು ಮಾಡು.
ನಾನು ಇಟ್ಟು 5 ನಿಮಿಷಕ್ಕೆ ಎತ್ಬಿಟ್ಟೆ ಗೈಸ್.
ಎಲ್ಲೋ ಮೆಜೆಸ್ಟಿಕ್ ಹತ್ರ ಎಲ್ಲೋ ಮಾಡ್ತಾರಂತೆ ಆ ಥರ, ಹೋಗ್ಬೇಕು ಅನ್ಸಲ್ಲ.
ಹಾಂ, ಹೆವಿ ಚಕ್ಕುಲ್ಗಳು ಆಗ್ತಾ ಇತ್ತು, ಅಲ್ಲಿ ಕಾಲು ಇಡೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಎತ್ಬಿಟ್ಟು ಬೇರೆಯವ್ರನ್ನ ಕೂರ್ಸಿದೆ. ಇವಾಗ ಸೈಕ್ಲಿಂಗಿಗೆ ಹೋಗೋಣ ಅಥವಾ ಜಿಪ್ ಲೈನ್ಗೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ. Because swimming ಪೂಲ್ಗೆ ಹೋಗೋಕೆ ಟೈಮ್ ಆಯಿತು. ಹೆವಿ ಬಿಸಿಲಿದೆ, ಅಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಇನ್ನೂ ಸುಸ್ತಾಗಿ ಹೋಗ್ಬಿಡುತ್ತೆ. ನೋಡ್ಬೇಕು ಚಕ್ಕುಲ್ಗಳು ಆಗುತ್ತೆ ಅಂದರೆ ಇವಳು ಇಕ್ಬಿಟ್ಟವಳು ಗೈಸ್.
ಯಾವ ಜಿಪ್ ಲೈನ್ ಹೋಗ್ಬೇಕು ನೀವು ಹೇಳಿ? ಕರ್ನಾಟಕ ಲಾಂಗೆಸ್ಟ್ ಜಿಪ್ ಲೈನಾ?
ಅವ್ನು 3D game ಆಡ್ತಾವನ್ ನೋಡಿ ಗೈಸ್. ಹಾಕೊಂಬಿಟ್ಟು ಒಬ್ಬೊಬ್ಬನೇ ಮಾತಾಡ್ತಾವನ ಅಲ್ಲಿ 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 ಕಮಾನ್ ಅಂತೆ.
ರವಿ ಸೈಕ್ಲಿಂಗ್ ಮಾಡ್ತಿದ್ದಾಳೆ. ಕಿಡ್ ಜಿಪ್ ಸೈಕ್ಲಿಂಗ್ ನೋಡಿ ಹೇಗೆ ವರ್ಕ್ ಮಾಡ್ತಿದ್ದಾಳೆ. ಓ ಸೂಪರ್. ಜಿಪ್ ಸರ್ಫಿಂಗ್ ಅಂತ ಅಂದ್ಬಿಟ್ಟು ಸೇಮ್ ಹಾಗೆ ಮೇಲ್ ನೋಡಿ ಜಿಪ್ ಸೈಕ್ಲಿಂಗು. ಅದು ಅಡಲ್ಟ್ಸ್ದು ಸ್ವಲ್ಪ ಹೈಟಲ್ಲಿರುತ್ತೆ ಕಿಡ್ಸ್ದು ಕಂಪೇರ್ ಮಾಡಿದ್ರೆ. ನೋಡಿ ಕರ್ನಾಟಕ ಲಾಂಗೆಸ್ಟ್ ಜಿಪ್ ಲೈನ್ ಸ್ವಲ್ಪ ಹತ್ರದಿಂದ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಹತ್ರದಿಂದ ತೋರಿಸ್ತಾ ಇದ್ದೀನಿ ಕರ್ನಾಟಕ ಲಾಂಗೆಸ್ಟ್ ಜಿಪ್ ಲೈನ್.
ಎಲ್ಲಿಗೆ ಹೋಗಿದ್ದೆ?
ಸೈಕ್ಲಿಂಗ್ ಸೂಪರ್.
ಚೆನ್ನಾಗಿತ್ತಾ? ಎಷ್ಟು ರೌಂಡ್ ಹೊಡೆದೆ?
3.
3 ರೌಂಡ್. 3 ರೌಂಡ್ಗೆ ಸುಸ್ತಾಗೋಯ್ತು.
ಹೆಂಗ್
ಇವಾಗ ನಡಿ ಸ್ವಿಮ್ಮಿಂಗಿಗೆ ಹೋಗೋಣ. ತನು ಸ್ವಿಮ್ಮಿಂಗ್ ಎಚ್ ಎಚ್ ತನು ಎಚ್ ಅಂದ್ಲು, ಎಲ್ಲ ಎಚ್ ಅಂದಾಯ್ತು. ಇವಾಗ ಸ್ವಿಮ್ಮಿಂಗಿಗೆ ಹೋಗೋಣ ಇವಾಗ.
ಎಲ್ಲಿದ್ದಾರೆ ಅಕ್ಕ? ಅಕ್ಕ ಇಲ್ಲಿದ್ದಾರೆ, ಅಲ್ಲಿ. ಸೊ ಗೈಸ್, ಜಿಪ್ಲೈನ್ ಆಡೋಕ್ಕಾಗಿಲ್ಲ, ಟೈಮ್ ಆಯಿತು ಅಂದ್ಬಿಟ್ಟು ಇವಾಗ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಅಂದರು. ಅದಕ್ಕೆ ಸರಿ ಆಯಿತು, ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬಿಟ್ಟು ಹಾಗೆ ಲಂಚ್ ತಿನ್ಕೊಂಡು, ಲಂಚ್ ತಿನ್ನೋಷ್ಟೊತ್ತಿಗೆ. So yeah, that's the name of the resort. So guys, ಇವಾಗ ಸ್ವಿಮ್ಮಿಂಗ್ ಆಡೋಕೆ ಹೋಗ್ತಾ ಇದೀವಿ. ಸ್ವಿಮ್ಮಿಂಗಲ್ಲಿ ಫೋನ್ಸ್ ಅಲೋ ಇಲ್ಲ. ಸ್ವಿಮ್ಮಿಂಗ್ ಮುಗಿಸ್ಕೊಂಬಂದು ಸಿಗೋಣ. ಸೊ ಗೈಸ್, ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ, ಅದಾದಮೇಲೆ ತಿರ್ಗಾ ಎಲ್ಲ ಫ್ರೆಶ್ ಅಪ್ ಆಗಿ ಚೆಕ್ಔಟ್ ಆಗೋ ಟೈಮ್ ಬಂತು. ಎಲ್ಲ ರೆಡಿಯಾಗಿ ಚೆಕ್ಔಟ್ ಆಗ್ತಾಯಿದ್ದೀವಿ. Yes, I am back. So ಇವಾಗ ಲಗೇಜ್ ಎಲ್ಲ ಕಾರಲ್ಲಿ ಇಟ್ಬಿಟ್ಟು, ತಿರ್ಗಾ ಆವಾಗಲೇ ಜಿಪ್ಲೈನ್ ಆಡಿರಲಿಲ್ಲ, ಸೊ ಜಿಪ್ಲೈನ್ ಆಡ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ. ಒಂದು 6:30 ಹಂಗೆ ಜಿಪ್ಲೈನ್ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ. ಸೊ ಬನ್ನಿ, ಜಿಪ್ಲೈನ್ ಆಡೋಕ್ಕೆ ಹೋಗೋಣ.
ಸರ್ಫಿಂಗ್ ಮಾಡ್ತಾ ಇದ್ದಾಳೆ ಶೈನಾ.
ಗೈಸ್, ಇದು ಆವಾಗಲಿಂದ ಹೇಳ್ತಿದ್ರಲ್ಲ ನಮ್ಮ ಹಸ್ಬೆಂಡು, ಕರ್ನಾಟಕದ ಲಾಂಗೆಸ್ಟ್ ಜಿಪ್ಲೈನ್ ಅಂತ. ಸೊ ನಾವು ಟ್ರೈ ಮಾಡೋಣ ಅಂತ ಅಂದ್ಕೊಂಡ್ವಿ. ಇದು paid, around 350-400 charge ಮಾಡ್ತಾರೆ. ಬಟ್ ಅಬ್ಸಲ್ಯೂಟ್ಲಿ ತುಂಬ ಚೆನ್ನಾಗಿತ್ತು, worth it and very longest, almost near to 1 kilometer zipline ಇದು. 800 meter one side, another 800, so 1.5 kilometer ಕರ್ಕೊಂಡು ಹೋಗ್ತಾರೆ. ಬಟ್ ಅಮೇಝಿಂಗ್ ವ್ಯೂ ನೋಡಿ ಎಷ್ಟು ಸೂಪರಾಗಿ ಕಾಣುತ್ತೆ ಅಂತ ಅಂದರೆ, ಆಲ್ಮೋಸ್ಟ್ ಆಲ್ the view ನಿಮಗೆ ಕಾಣಿಸುತ್ತೆ ಎಂಟೈರ್ಲಿ. ಆ ಪೈ ಏನು ಹೇಳ್ತಾರೆ, ದುಡ್ಡಿಗೆ ವಸೂಲಾದ ಇದು ಅನಿಸುತ್ತೆ. ಡೆಫಿನೆಟ್ಲಿ ಯಾರು ರ್ಯಾವಿಷನ್ ಕ್ಯಾಂಪ್ಗೆ ಹೋದರೆ ಡೆಫಿನೆಟ್ಲಿ ಟ್ರೈ ಮಾಡಿ. ಇದೊಂಥರ ಅಡ್ವೆಂಚರಸ್ ಸ್ಪೋರ್ಟ್ಸು. ಯಾರ್ಯಾರು ಅಡ್ವೆಂಚರಸಲ್ಲಿ ಎಲ್ಲ ಇರ್ತೀರ ಅವ್ರು ಮಾತ್ರ ಮಸ್ತ್ ಟ್ರೈ ಮಾಡಿ. ಡೆಫಿನೆಟ್ಲಿ ಇದನ್ನು ಮಾತ್ರ ಮಿಸ್ ಮಾಡ್ಕೊಬೇಡಿ. ಇದು ನನ್ನ ಒಪಿನಿಯನು, ಯಾಕೆಂದರೆ ನಾನು ಇದು.
ಜಿಪ್ಲೈನ್ ಆಡ್ಕೊಂಡು, ಸ್ನ್ಯಾಕ್ಸ್ ತಿನ್ಕೊಂಡು ರೆಸಾರ್ಟಿಗೆ ಬಾಯ್ ಹೇಳ್ತಾ ಇದ್ದೀವಿ. ಹೆಂಗೆ ಅನಿಸ್ತಾ ಇದೆ? ಇನ್ನೂ ಇಲ್ಲೇ ಇರ್ಬೇಕು ಅನಿಸ್ತಾ ಇದೆ ಅಲ್ಲ ನಿಮಗೆ?
Yes.
ಎಸ್. ಅವಳಿಗೆ ಸ್ಕೂಲ್ ಬೇಡ, ಏನು ಬೇಡ, ಇಲ್ಲೇ ಇದ್ಬಿಟ್ರೆ, ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಇದ್ಬಿಡ್ತಾಳೆ ಅವಳು.
Yes, guys, my sister was right.
I am always right, ಯಾಕಂದರೆ ನಂಗೆ ಗೊತ್ತವಳು ಏನಂತ. ಸೊ ಇವಾಗ ಚೆಕ್ಔಟ್ ಆಗಿ ಕಾರ್ಗೆ ಹೋಗಿ, ಕಾರ್ ಹತ್ರ ಹೋಗ್ತಾ ಇದೀವಿ. ಕಾರ್ ಹತ್ರ ಹೋಗಿ ಮನೆಗೆ. ನೋಡಿ ಗೈಸ್.
ಯಾರು ನಿಂತ್ಕೊಂಡ್ಬಿಟ್ಟಿದ್ದಾರೆ ರೆಸಾರ್ಟ್ ನೇಮ್ ಹತ್ರ, ರ್ಯಾವಿಶಿಂಗ್ ಕ್ಯಾಂಪ್. ಫೈನಲಿ ಕಾರಿಗೆ ಬಂದಿದ್ದೀವಿ. ಇವಾಗ ಕಾರಿಂದ ಸೀದಾ ಮನೆಗೆ ಹೋಗಿ ಮಲ್ಕೊಬೇಕು. ತಲೆಲ್ಲ ನೋವ್ತಾ ಇದೆ, ಕಣ್ಣೆಲ್ಲ ಸ್ವಿಮ್ಮಿಂಗ್ ಜಾಸ್ತಿ ಹೊತ್ತಾಡಿ ಕಣ್ಣೆಲ್ಲ ಉರಿತಾ ಇದೆ. ಬನ್ನಿ ಹೋಗೋಣ.
ಸೊ ಗೈಸ್, ಈ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು. ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋ ಅಲ್ಲಿ ಸಿಗ್.